ಸ್ನೇಹಿತರೆ, ಹಾಸನದಲ್ಲಿ ಇನ್ನೊಂದು ಆನೆ ವಿದ್ಯುತ್ ಶಾಕ್ಗೆ ಮೃತಪಟ್ಟಿದೆ. ಹಾಸನದಲ್ಲಿ ಆನೆಗಳೇನು ಸಾಯೋದು ಏನು ಏನು ಹೊಸ್ತೇನಲ್ಲ. ಈಗೆಲ್ಲ ಒಂದ್ ತಿಂಗಳಿಗೆ ಎರಡು ಮೂರು ಪ್ರಕರಣಗಳು ಕೂಡ ಕಂಡು ಬರ್ತಾ ಇದಾವೆ. ಆ ಪ್ರತಿ ಸಲ ಆನೆ ಸತ್ತಾಗಲೂ ಕೂಡ ವಿದ್ಯುತ್ ಶಕ್ತಿ ಆ ವಿದ್ಯುತ್ ನಿಗಮದ ಅಧಿಕಾರಿಗಳು ಬರ್ತಾರೆ, ತಪಾಸಣೆ ಮಾಡ್ತಾರೆ, ಹೋಗ್ತಾರೆ, ಒಂದು ಕೇಸ್ ಹಾಕ್ತಾರೆ, ಹೋಗ್ತಾರೆ. ಆ ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರೋದೇನು ಅಂತಂದ್ರೆ, ಈಗ ಒಂದು ಆನೆ ಎಲ್ಲಾದ್ರೂ ಅವರ ಪ್ರೈವೇಟ್ ಹೊಲದಲ್ಲಿ ಬಂದು ಸತ್ರೆ ಅದು ಆ, ವಿದ್ಯುತ್ ಶಾಕ್ ಅಂತ ಹೇಳಿ ದೃಢಪಟ್ಟರು ಕೂಡ ಅವ್ರ ಮೇಲೆ ಪ್ರಕರಣ ದಾಖಲಿಸಬೇಕಾಗಿರುವಂತದ್ದು ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ತಗ ಇದು ವಿದ್ಯುತ್ತನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಅವ್ರು ಮಾಡ್ಬೇಕು. ಆದ್ರೆ ಅರಣ್ಯ ಇಲಾಖೆ ಅವ್ರಿಗೆ ಏನು ಕೆಲಸನೂ ಇಲ್ಲ ಅಲ್ಲಿ. ಈ ತರದ ಎಷ್ಟೋ ಪ್ರಕರಣಗಳಲ್ಲಿ ಆ, ಆರೋಪಿಗಳು ಬಹಳ ಬೇಗ ಆ ಹೊರಗಡೆ ಬಂದಿರೋದು ನಾವು ನೋಡಿದೀವಿ. ಈ ಶೆಟ್ಟಿಹಳ್ಳಿ ಶಿವಮೊಗ್ಗ ಅದರ ಆಚೀಚೆ ಕೂಡ ಆ ಈ ವರ್ಷ ಹೋದ ವರ್ಷದ ಎಂಡಲ್ಲಿ ಆ ಒಂದು ಆನೆ ಸತ್ತೋಯ್ತು. ಅವನು ಅವನ ಮೇಲೆ ಅಂದ್ರೆ ಅವನಿಗೇನು ದಾಖಲೆಗಳು ಇರ್ಲಿಲ್ಲ, ಅದೇನು ಅವನು ಅಕ್ರಮವಾಗಿ ಬಿಟ್ಟಿದ್ದ, ಆದ್ರೆ ಅವನಿಗೂ ಕೂಡ ಹಕ್ಕಿರ್ಲಿಲ್ಲ ಆ ಜಾಗ. ಅದು ಆಮೇಲೆ ಏನೋ ಅಕ್ರಮವಾಗಿ ಬಿಟ್ಟಿದ್ದೀರಿ ಅಂತೇಳಿ ಏನೋ ಒಂದು ಸಣ್ಣದೊಂದು ಡಮ್ಮಿ ಕೇಸ್ ಹಾಕಿದ್ರು. ಅದು ಆಮೇಲೆ ಅವನು ಹದಿನೈದು ದಿನದ ಒಳಗಡೆನೆ ಹೊರಗಡೆ ಬಂದ. ಆ ಸೊ ಈ ತರದ ಅದೇ ಒಂದು ಸ್ಥಳದಲ್ಲಿ ಆ ತರದ ಒಂದು ಎರಡು ಮೂರು ಪ್ರಕರಣಗಳಾಗಿದ್ದಾವೆ. ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಹೊರಗಡೆ ಬಂದಿರುವಂತಹ ಆನೆಗಳು. ನಾವು ಒಂದ್ಸರಿ ತಪಾಸಣೆಗೆ ಅಂತ ಸುಮ್ಮನೆ ನೋಡೋಣ ಅಂತ ಹೋಗಿದ್ದೀವಿ. ಶೆಟ್ಟಿಹಳ್ಳಿ ಆ ಕಡೆ ಈ ಕಡೆ ಎಲ್ಲ ಬಫರ್ ಝೋನ್ ಏನಂತ ಕರಿತೀವಲ್ವಾ, ಆ ಭಾಗಗಳಲ್ಲಿ ಎಲ್ಲಾ ಕಡೆನೂ ಕೂಡ ಆ ವಿದ್ಯುತ್ತನ್ನ ಆರಾಮಾಗಿ ಲೈನ್ ಇಂದ ಬಿಟ್ಬಿಟ್ಟಿದ್ರು. ಜೊತೆಗೆ ಬೋರ್ಡ್ ಹಾಕ್ಬಿಟ್ಟು ವಿದ್ಯುತ್ ಸಂಪರ್ಕ ಇದೆ ಅಂತಾನೂ ಕೂಡ ಬೋರ್ಡ್ ಹಾಕಿರುವಂತ ನೋಡಿದ್ವಿ. ಅಲ್ಲಿ ಯಾರು ಆ ಯಾರು ತಪಾಸಣೆ ಅಂದ್ರೆ ಬೇರೆ ಅಧಿಕಾರಿಗಳು ಹೋಗ್ಬಿಟ್ಟು ಕೇಳೋದಿಲ್ಲ. ಆ ಸೊ ಈ ತರದ ಪ್ರಕರಣಗಳಲ್ಲಿ ಆನೆ ಸಾಯುತ್ತೆ, ಆರೋಪಿಗಳು ಆರಾಮಾಗಿ ಒಳಗಡೆ ಹೊರಗಡೆ ಬರ್ತಾರೆ. ಮತ್ತೆ ಅವರು ಬೆಳೆಗಳ ರಕ್ಷಣೆ ಕೂಡ ಅವರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆನೆ ಆನೆಯಿಂದ ಏನಾದ್ರೂ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಬೇಕು ಅಂತಂದ್ರೆ ಅವರು ಏನಾದ್ರೂ ಒಂದಿಷ್ಟು ಕೆಲಸ ಮಾಡ್ಲೇಬೇಕು. ಈಗ ನಮ್ಮ ಅರಣ್ಯ ಸಚಿವರಂತ ಈಶ್ವರ್ ಬಿ ಖಂಡ್ರೆ ಅವರು ಆನೆಗಳನ್ನೆಲ್ಲ ಒಟ್ಟಾಕಿ ಅವುಗಳಿಗೆ ಒಂದು ಒಂದರ ತಂಗುದಾಣ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಅದು ಸಾಫ್ಟ್ ರಿಲೀಸ್ ಸೆಂಟರ್ ಅಂತ ಹೇಳಿ ಅದು ಭದ್ರಾದಲ್ಲಿ ಒಂದು ಆಗ್ತಿದೆ, ಮತ್ತೆ ಇನ್ನು ಹಾಸನದಲ್ಲಿ ಒಂದೇನೋ ಪ್ಲಾನ್ ಇದೆ ಅವರಿಗೆ. ಆ ಭದ್ರಾದಲ್ಲಂತೂ ಅದೇನು ಸ್ವಲ್ಪ ಬಹಳ ವೇಗವಾಗಿ ಸ್ವಲ್ಪ ಕಾರ್ಯ ಶುರು ಮಾಡ್ಬೋದು.
ಅದ್ರದ್ದು ಕೆಲಸಗಳೆಲ್ಲ ಆರಂಭ ಆಗಿದೆ. ಈ ಆನೆಗಳನ್ನೆಲ್ಲ ಅಲ್ಲಿ ಕೂಡ ಹಾಕುವಂತ ಪ್ರಯತ್ನ. ಮತ್ತೆ ನನಗೆ ಈ ಕಾರಿಡಾರ್ ಅಲ್ಲಿ ಆನೆ ಕಾರಿಡಾರ್ ಅನ್ನುವ ಒಂದು ರಿಸರ್ಚ್ ಡಾಕ್ಯುಮೆಂಟು, ಅದ್ರ ಬಗ್ಗೆ ನಂಗೆ ಬಹಳಷ್ಟು ಕುತೂಹಲ ಮತ್ತೆ ಆಸಕ್ತಿ. ಅದಕ್ಕೇನು ಅಂತಂದ್ರೆ, ಈಗ ಆನೆಗಳು ಓಡಾಡೋದು ನಿಜ, ಆನೆಗಳಷ್ಟೇ ಅಲ್ಲ, ಎಲ್ಲಾ ಪ್ರಾಣಿಗಳಿಗೂ ಅವುಗಳು ಆ ಅಲ್ಲಲ್ಲಿ ಓಡಾಡುವಂತಹ ಮತ್ತೆ ಅದನ್ನ ನೆನಪಿಟ್ಕೊಳ್ಳುವಂತ ಶಕ್ತಿ ಇದೆ. ಈ ಆನೆಗಳಿಗೆ ಈ ತರ ತುಂಬಾ ಮೆಮೊರಿ ಇರುತ್ತೆ, ಅವುಗಳೆಲ್ಲ ಓಡಾಟ ಮಾಡ್ತವೆ ಅಂತ ಎಲ್ಲಿ ಅಂತ ಓಡಾಡಕ್ ನೀವು ಬಿಡ್ತೀರಾ, ಬಿಡ್ಕಂತೀರಾ? ಆನೆ ಕಾರಿಡಾರ್ ಅಂತೇಳಿ ಏನ್ ಮಾಡ್ತೀರಿ? ಈಗ ಆನೆ ಕಾರಿಡಾರ್ಗಳನ್ನೆಲ್ಲ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವ್ರು ಹೊಡೆದಾಕಿದ್ದಾರೆ. ಆ ಅವುಗಳ ಬಗ್ಗೆ ಯಾರು ಮಾತಾಡೋದಿಲ್ಲ. ಅವುಗಳಿಗೆ ಡಿ ಸಿ ಎಫ್ ಗಳೇ ಆ ಇದು ಅಹವಾಲು ಸಭೆಯಲ್ಲಿ ನೋಡ್ಬೇಕು. ಇವ್ರಿಗೆ ಗೊತ್ತಿರುತ್ತೆ ಅರಣ್ಯ ಇಲಾಖೆಯಲ್ಲಿ ಯಾವ ತರ ತಪ್ಪುಗಳನ್ನ ಮಾಡಿದ್ದಾರೆ ಅಂತೇಳಿ ಅವರಿಗೆ ಗೊತ್ತಿರುತ್ತೆ. ಅವರೇ ಮುಂದ್ ನಿಂತು ಆ ಹೆದ್ದಾರಿಗಳಿಗೆ ಆ ಕಾಡುಗಳನ್ನ ಬಿಟ್ಕೊಡಕ್ಕೆ ಸಿದ್ಧರಾಗಿರ್ತಾರೆ. ಹಿಂಗಿರುವಾಗ ಎಲ್ಲಾ ಕಡೆ ಅಭಿವೃದ್ಧಿ ಹೆಸರಲ್ಲಿ ಹಾಳು ಮಾಡಿರುವಂತದ್ದು ಕೂಡ ಸಿಕ್ಕಾಪಟ್ಟೆ ಇದೆ. ಈಗ ಬೇಲಿ ಹಾಕಿ ವಿದ್ಯುತ್ ಬಿಟ್ಟಾಗ ಮಾತ್ರ ಆನೆಗಳಿಗೆ ತೊಡಕಾಗುತ್ತೆ. ಆದ್ರೆ ನೀವು ಒಂದ್ ಮನೆ ಕಟ್ಕೊಂಡ್ರು ಆನೆ ಏನಲ್ಲಿ ಬರೋದನ್ನ ನಿಲ್ಸೋದಿಲ್ಲ, ಆನೆ ಓಡಾಡುತ್ತೆ. ಆದ್ರೆ ನೀವು ಹೆದ್ದಾರಿಗಳು ಅವುಗಳನ್ನ ಮಾಡ್ಕೊಂಡಾಗ ಏನಾದ್ರೆ ವಿಚಲಿತ ಆಗ್ತವೆ ಪ್ರಾಣಿ. ಎಷ್ಟು ವಾಹನಗಳು ಓಡಾಡ್ಬೇಕಾದ್ರೆ ಅದ್ರ ಸೌಂಡ್ಗಳು ಹೋಗ್ತವೆ. ಅಂದ್ರೆ ಹೆದ್ದಾರಿಗಳು ಬೇಡ ಅಂತಿಲ್ಲ, ನಮ್ಮ ಮಲೆನಾಡಿಗೆ ಯಾವ ತರದ ಹೆದ್ದಾರಿಗಳು ಬೇಕು ಅಂತಲೂ ಗೊತ್ತಿರಬೇಕು. ಆ ಟೋಟಲ್ ಈ ಆನೆಗಳ ಸಮಸ್ಯೆ ಏನು ಅಂತಂದ್ರೆ, ಈ ನಾನು ಕಾರಿಡಾರ್ ಓಡಾಡಿಸ್ತೀನಿ, ಆ ಜನರು ಇದಕ್ಕೆ ಬಂದಿರೋದನ್ನ ನಾನು ತಡಿತೀನಿ, ಸಾಫ್ಟ್ ರಿಲೀಸ್ ಸೆಂಟರ್ ಮಾಡ್ತೀನಿ ಅನ್ನೋದಕ್ಕೆಲ್ಲ ಅಷ್ಟು ಅರ್ಥ ಇಲ್ಲ. ಜೊತೆಗೆ ಈಗ ಹದಿನೈದು ಲಕ್ಷ ಪರಿಹಾರ ಇತ್ತು, ಅದನ್ನ ಇಪ್ಪತ್ತ ಲಕ್ಷಕ್ಕೆ ಈಗ ಆ ರಾಜ್ಯ ಸರ್ಕಾರ ಏರ್ಸಿದೆ ಪರಿಹಾರದ ಮೊತ್ತವನ್ನ. ಅವರಿಗೆ ಪರಿಹಾರ ಕೊಡೋದೊಂದು, ಆಮೇಲೆ ಆನೆಗಳನ್ನ ಹಿಡಿಯೋದೊಂದು, ಮತ್ತೆ ಅದಕ್ಕೂ ಬರೋ ಖರ್ಚು ವೆಚ್ಚಗಳು. ಆ ಅವು ಈಗ ನೋಡಿ ಹಾಸನದಲ್ಲಿ ಆ ಮೊನ್ನೆ ಅಫಿಷಿಯಲ್ ಆಗಿ ಹಿಡಿದಿರೋದು ಆರನೇ ಆನೆ. ಅವತ್ತು ಷಣ್ಮುಖ ಅನ್ನೋನು ಕೂಡ ಮೃತಪಟ್ಟಿದ್ದಾರೆ. ಅವತ್ತು ನಮ್ಮ ಮಿನಿಸ್ಟ್ರು ಅಲ್ಲಿ ಹೋದಾಗ ಅವೆಲ್ಲ ಬೆಳಕಿಗೆ ಬಂದ್ವು. ಆ ಅದು ಆರು ಆನೆಗಳನ್ನ ಹಿಡಿದು ಅದು ಎಲ್ಲಿಗೆ ಈಗ ಇನ್ನು ಸ್ಥಳಾಂತರ ಮಾಡೋಕ್ ಆಗೋದಿಲ್ಲ. ಈಗ ಆರನೇ ಆನೆ ಹಿಡಿದಿರೋದಲ್ಲ, ಆ ಆನೆಯನ್ನ ಎಲ್ಲೂ ನೀವು ಸ್ಥಳಾಂತರ ಸದ್ಯಕ್ಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ತಗೊಂಡೋಗಿ ಹಾಕ್ತೀರಾ ನೀವು ಆ ಆನೆಯನ್ನ? ಅಲ್ಲಿ ಆ ಶಿವಮೊಗ್ಗದ ಒಂದು ಸಕ್ಕರೆ ಬೈಲಲ್ಲಿ ತಗೊಂಬಂದ್ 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 ಕೂಡ್ಬಿಟ್ಟಿದ್ದಾರೆ. ಆ ಮೊನ್ನೆ ಎಲ್ಲ ಹಿಡ್ದಿರೋದ್ರಲ್ಲಿ ಆ ಎರಡು ಆನೆಗಳನ್ನ ತಗೊಬಂದು ಅಲ್ಲಿ ಹಾಕಿದ್ದಾರೆ. ಬರೀ ಆನೆಗಳನ್ನ ತರೋದು, ಅಲ್ಲಿ ಕೂಡೋದು, ಅವುಗಳಿಗೆ ಒಂದಿಷ್ಟು ಟಾರ್ಚರ್ ಕೊಟ್ಬಿಟ್ಟು ಅದನ್ನ ಟೇಮಿಂಗ್ ಮಾಡೋದು ಆಗಲ್ಲ. ಇಲ್ಲ ರಿಲೋಕೇಟ್ ಮಾಡ್ಬೇಕು ಎಲ್ಲಿಗೆ, ಇನ್ ಎಲ್ಲಿಗಾದ್ರೂ ಯಾರ್ಯಾರು ಬೇಕೋ ಅದು ಸುಮ್ಮನೆ ಅದು ರಾಜ್ಯಗಳಿಗೆ ಅದು ಹಸ್ತಾಂತರ ಮಾಡೋದು ಒಳ್ಳೇದು, ಬೇರೆ ಬೇರೆ ರಾಜ್ಯಗಳಿಗೆ. ಇಲ್ಲಾಂದ್ರೆ ಈಗ ಬಹಳ ಕಷ್ಟ. ಈಗ ಹಿಂಗ್ ಸಾಯೋದ್ಕಿಂತ ಅಲ್ಲಾರು ಬದುಕ್ತವೆ ಅಂತ ನಮ್ಮ ಒಂದು ಇದು ಅನಿಸಿಕೆ. ಅಲ್ಲಿ ಬದುಕಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಒಂದು ಇದು ನಂಬಿಕೆ, ಇಲ್ಲಿನ್ಕಿಂತ ಅಲ್ಲಿ ಬೆಟರ್ ಅಂತ ಅನ್ಸುತ್ತೆ. ಈಗ ಇಲ್ಲಿ ಕ್ರೌಡೆಡ್ ಆಗಿದೆ, ಅಲ್ಲಿಂದ ತೆಗೆದ್ಬಿಟ್ಟು ಅಲ್ಲಿಗೆ ಕಳ್ಸೋದು ಬೆಟರ್ ಅಂತ ನನ್ನ ಅನಿಸಿಕೆ.